Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ ಇವತ್ತಿನ ವ್ಲಾಗ್ನ ನಾನು ಸಂಜೆಯಿಂದ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಇವತ್ತು ಬಂದು ಗೌರಿ ಹಬ್ಬ ಇರೋದ್ರಿಂದ ಮನೆಯಲ್ಲಿ ಎಲ್ಲ ಕೆಲಸನೂ ಆಗಿದೆ. ಈಗ ಬಂದು ಸ್ವಲ್ಪ ಆಚೆಗಡೆ ಹೋಗಬೇಕು. ಅಮ್ಮ ಬಟ್ಟೆ ಗೌರಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಬಾಗಿಣ ಕೊಡಬೇಕಲ್ವ, ಅಂದರೆ ಬಾಗಿಣ ಅಂತ ಅಂದರೆ ಈ ಮೊರದ ಬಾಗಿಣ ಆ ಥರ ಎಲ್ಲ ಏನೂ ಕೊಡೋದಿಲ್ಲ ಅಮ್ಮ. ಮಾಮೂಲಿ ಕುಂಕುಮ ಕೊಟ್ಟು ಎಲ್ಲ ಇದು ಮಾಡ್ತಾರೆ. ಸ್ಯಾರಿ ನೀವೇ ತೊಗೊಂಬಿಡಿ, ಇಲ್ಲ ಡ್ರೆಸ್ ತೊಗೋತೀರಾ ಏನು ಅಂತ ನೋಡಿ ಹಾಗಾಗಿ ಕೊಟ್ಬಿಡ್ತಾರೆ. ನಾವು ಯಾವಾಗ್ಲೂ ಮೂರು ಜನನೂ ಒಟ್ಟಿಗೆ ಹೋಗಿ, ನಮ್ಮ ಅಕ್ಕ ಎಲ್ಲ ನಾಲ್ಕು ಜನನೂ ಒಟ್ಟಿಗೆ ಹೋಗಿ ತೊಗೊಳ್ತೀವಿ. ಈ ಸರಿ ಬಂದು ಇನ್ನೂ ಹೋಗೇ ಇಲ್ಲ. ಹಾಗಾಗಿ ಇವತ್ತು ಗಣೇಶ ಹಬ್ಬಕ್ಕೆ ನಾಳೆನೇ ಎಲ್ಲ ಅಮ್ಮ ಎಲ್ಲ ಮಾಡೋದು. ಹಾಗಾಗಿ ಸರಿ ಅಂತ ಅಂದ್ಬಿಟ್ಟು ಇವಾಗ ಹೋಗೋಣ ಅಂತ ಅಂದ್ಕೊಂಡು ಮಾತಾಡಿಕೊಂಡು ಹೊರಡೋಣ ಅಂತ ಅಂದ್ಕೊಂಡು, ನಾನು ಕೂಡ ಇವತ್ತು ಆಫೀಸ್ ಇತ್ತು, ಹಾಗಾಗಿ ಕೆಲಸಕ್ಕೆ ಹೋಗಿ ಬಂದೆ. ನಾಳೆ ರಜಾ ಇದೆ, ಹಾಗಾಗಿ ಇವಾಗ ಹೋಗಿ ಡ್ರೆಸ್ಸೆಲ್ಲ ಏನು ಬೇಕು, ಡ್ರೆಸ್ ತೊಗೋತೀವ ಇಲ್ಲ ಸ್ಯಾರಿ ತೊಗೋತೀವ ಗೊತ್ತಿಲ್ಲ, ಅದಕ್ಕೋಸ್ಕರ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ ಏನು ತೊಗೋತೀವಿ ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಇವತ್ತಿನ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ, ಆದರೆ ಇವತ್ತಿಗೆ ಎಂಡ್ ಮಾಡ್ತೀನಿ, ಇಲ್ಲಾಂದರೆ ನಾಳೆ ಹಬ್ಬದ ವ್ಲಾಗನ್ನು ಕೂಡ ಇದ್ರ ಜೊತೆಗೆ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆಗೆ. ನಾಳೆ ಬಂದು ನಾರ್ಮಲಾಗಿ ಗಣೇಶ ಹಬ್ಬದ ದಿವಸ ಹುತ್ತಕ್ಕೆ ತನಿ ಹಿರಿತಾರಲ್ವ, ಅದನ್ನೆಲ್ಲ ಮಾಡಬೇಕು ಅಂತಂದರೆ ನಾವೇನು ಮಾಡೋದಿಲ್ಲ, ಅಜ್ಜಿಯವ್ರ ಮನೆಯಲ್ಲೇ ಮಾಡ್ತಾರೆ. ನಾವು ಚಿಕ್ಕ ವಯಸ್ಸಿರೋ ಚಿಕ್ಕವ್ರ ಮ ಇರೋವಾಗಿಂದನೂ ಅಜ್ಜಿಯವ್ರ ಜೊತೆಲೇ ಹೋಗ್ತೀವಿ. ಈಗಲೂ ಕೂಡ ನಮ್ಮ ಮಕ್ಕಳಾದ್ರೂ ನಾವುಗಳು ಅವ್ರಗಳ ಜೊತೆಗೆ ಹೋಗಿ ಮಾಡ್ಕೊಂಡು ಬರ್ತೀವಿ. ನಮ್ಮ ಮನೆ ದೇವರು ನಾವು ನಾಗರು ಮಾಡಬೇಕು, ಅದನ್ನು ಸಪ್ರೇಟಾಗಿ ನಾವು ಮಾಡ್ಕೋತೀವಿ. ಇಲ್ಲಿ ಮಾತ್ರ ಗಣೇಶ ಹಬ್ಬದಲ್ಲಿ ಅಜ್ಜಿ ಜೊತೆಲೇ ಹೋಗಿ ಎಲ್ಲರೂ ಮಾಡೋದು, ಎಲ್ಲ ಫ್ಯಾಮಿಲಿ ಫುಲ್ಲು ಒಟ್ಟಿಗೆ ಹೋಗ್ತೀವಿ. ಲಾಸ್ಟ್ ಇಯರ್ ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೆ, ಈ ಸರಿನೂ ಕೂಡ ಶೇರ್ ಮಾಡ್ಕೋತೀನಿ. ಹೇಗೆಲ್ಲ ತಯಾರಿ ಮಾಡ್ಕೋತಾರೆ, ಏನು ಮಾಡ್ತಾ ಇದ್ದಾರೆ, ಏನು ಎತ್ತ ಅಂತ. ನಾನೀಗ ಆಫೀಸಿಂದ ಬಂದು ತುಂಬ ದಿವಸ ಆಗಿತ್ತು, ಸ್ಯಾರಿಗಳೆಲ್ಲ ಉಟ್ಕೊಳ್ಳೋದೇ ಇಲ್ಲ ಯೂನಿಫಾರ್ಮು ಆಫೀಸಲ್ಲಿ. ಹಾಗಾಗಿ ಇವತ್ತು ಯಾಕೋ ಒಂಥರ ಸೀರೆ ಉಟ್ಕೋಬೇಕು ಅನಿಸ್ತಾ ಇತ್ತು, ಹಾಗಾಗಿ ಸೀರೆನೂ ಕೂಡ ಉಟ್ಕೊಂಡಿದ್ದೀನಿ. ಸಿಂಪಲಾಗಿ, ಅಂದರೆ ಆಫೀಸಿಗೆ ಬೇರೆ ಉಟ್ಕೊಂಡು ಹೋಗಿದ್ದೆ, ಅದನ್ನು ಚೇಂಜ್ ಮಾಡಿ ಇವಾಗ ಆಚೆಕಡೆ ಹೋಗೋಣ, ಹಂಗೆ ಏನು ಯಾವಾಗಲೂ ಡ್ರೆಸ್ಸು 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 ಅಂತ ಅಂದ್ಬಿಟ್ಟು ಇವತ್ತು ಈ ಸ್ಯಾರಿನ ಕೂಡ ಹಾಕ್ಕೊಂಡಿದ್ದೀನಿ. ನೋಡೋಣ ಫಸ್ಟು ಹೋಗಿ ಏನೆಲ್ಲ ತೊಗೊಳ್ತೀವಿ ಏನು ಎತ್ತ ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಬನ್ನಿ ಹೋಗೋಣ. ಫಸ್ಟು ಅಮ್ಮ ಮನೆ ಹತ್ರ ಹೋಗಬೇಕು. ಆಗಲೇ ಇವಾಗ ಟೈಮ್ ಬಂದು ಆಯಿತು, ಏಳು ಗಂಟೆ ಆಗ್ತಾಯಿದೆ, ಇನ್ನು ಐದು ನಿಮಿಷ ಇದೆ ಏಳು ಗಂಟೆಗೆ. ಎಲ್ಲರೂ ಕಾಯ್ತವ್ರು, ಫೋನ್ ಬೇರೆ ಮಾಡ್ತಾನೆ ಇದ್ದಾರೆ. ನನ್ನ ಮಗಳು ಮಗ ಎಲ್ಲ ಅಲ್ಲೇ ಹೋಗ್ಬಿಟ್ಟಿದ್ದಾರೆ ಬೆಳಗ್ಗೆನೆ, ಹಾಗಾಗಿ ಫೋನ್ ಮೇಲೆ ಫೋನ್ ಮಾಡ್ತಾವ್ರೆ, ಬಾ ಮಮ್ಮಿ ಬಾ ಮಮ್ಮಿ ಅಂತ ಅಂದ್ಬಿಟ್ಟು. ಸರಿ ಹೋಗ್ಬಿಟ್ಟು ಬಂದು ಆಮೇಲೆ ಮಿಕ್ಕಿದ್ದೇನಾಗುತ್ತೆ ಅನ್ನೋದನ್ನು ನೋಡ್ಕೊಳ್ಳೋಣ. ಅಡುಗೆ ಮಾಡೋದು ಹುಡುಗರು ಅಲ್ಲೇ ಇರ್ತಾರಾ ಏನು ಅಂತ ಗೊತ್ತಿಲ್ಲ, ನೋಡಬೇಕು. ಅಲ್ಲೇ ಇತ್ತು ಅಂತ ಅಂದರೆ ಓಕೆ, ನಾನು ನಮ್ಮ ಮನೆಯವರು ಏನೋ ಒಂಚೂರು ಮಾಡ್ಕೊಂಬಿಡ್ತೀವಿ, ಇಲ್ಲ ಅಂತ ಅಂದರೆ ಮಾಡಬೇಕು. ನೋಡೋಣ ಹೇಗಾಗುತ್ತೆ ಅಂತ. ಬನ್ನಿ ಅಮ್ಮ ಮನೆ ಹತ್ರ ಹೋಗಿ ಹೋಗ್ತೀವಾ ಇಲ್ವಾ, ನಿನ್ನೆನೂ ಕೂಡ ಹೋಗಿ ವಾಪಸ್ ಬಂದಿದ್ದೆ, ಬಟ್ ಇವತ್ತು ಹೋಗ್ತೀವಾ ಇಲ್ವಾ ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಬನ್ನಿ, ಎಲ್ಲರೂ ಹೇಗೆ ಹಬ್ಬಕ್ಕೆಲ್ಲ ತಯಾರಿ ಮಾಡ್ಕೊಂಡಿದ್ದೀರಾ, ಏನು ಎತ್ತ ಅನ್ನೋದನ್ನು ಕೂಡ ಮಾತಾಡೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾಯಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈಗ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲ ತುಂಬಾ thanks ಅಂತ ಹೇಳ್ತೀನಿ. ಇನ್ನು ಮುಂದಿನ ವ್ಲಾಗ್ನ ಕೂಡ ಮತ್ತು ಹಳೆ ವ್ಲಾಗ್ಸ್ನೆಲ್ಲ ನೋಡಿ ತುಂಬ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕೂಡ ಆನ್ ಮಾಡಿಕೊಂಡ್ರೆ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಆಲ್ಮೋಸ್ಟ್ ಜಾಸ್ತಿ ವೀಡಿಯೋಸ್ ಮಾಡೋಕ್ಕೆ ಆಗ್ತಾ ಇಲ್ಲ, ಇನ್ಮೇಲೆ ಕಂಟಿನ್ಯೂಸ್ ಆಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು ಈಗ ಫಸ್ಟು ಹೊರಡೋಣ ಬನ್ನಿ ಫ್ರೆಂಡ್ಸ್, ಹೋಗೋಣ.
ಅಷ್ಟರಲ್ಲಿ ಬಂದು ನಾನು ಭಾಷ್ಯಂ ಸರ್ಕಲ್ಗೆ ಅಂತ ಅಂದ್ಬಿಟ್ಟು ಹೋದ್ವಿ ಎಲ್ಲರೂ ಡ್ರೆಸ್ಗಳು ತೊಗೊಳೋದಕ್ಕೆ ಅಂತ ಅಂದ್ಬಿಟ್ಟು. ನಾನು ನನ್ನ ತಂಗಿ, ಕೊನೆಯವಳು ಬಂದು ಬಟ್ಟೆ ತೊಗೊಂಡು ಬರೋದಕ್ಕೆ ಅವಳು ಬಂದಿಲ್ಲ. ಯಾಕೆ ಅಂತಂದರೆ ಅವಳು ಗಣೇಶನ ತರಬೇಕು ಅಂತ ಅಂದ್ಬಿಟ್ಟು ಬೆಳಗ್ಗೆ ಗಣೇಶನ ಕೂರ್ಸೋದಕ್ಕೆ ಈಗಲೇ ತಂದಿಟ್ಕೊಳ್ಳೋದು ಅಂತ ಅಂದ್ಬಿಟ್ಟು ಎಲ್ಲರೂ ಹೋದರು. ಹಂಗಾಗಿ ನಾವೇ ಅಲ್ಲಿ ಸೆಲೆಕ್ಟ್ ಮಾಡಿದ್ವಿ. ನಾನು ಹಾಗೆ ಒಂದು ವ್ಯಾನಿಟಿ ಬ್ಯಾಗ್ನ ಕೂಡ ತೊಗೊಂಡೆ. ಅದಾದಮೇಲೆ ಡ್ರೆಸ್ಗಳು ತೊಗೊಳೋದಕ್ಕೆ ಅಂತ ಅಂದ್ಕೊಂಡು ನಿಂತ್ಕೊಂಡ್ವಿ. ಅವಳಿಗೆ ವಿಡಿಯೋ ಕಾಲ್ ಮಾಡಿ ಮಾತಾಡೋಣ ಅಂತ ಅಂದ್ಕೊಂಡು.
ನಾನು ಹಿಂಗ್ ಕೆದಕ್ಬೇಕು, ನೋಡ್ಸಿ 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 ಅಂತ.
ಇದು ಸ್ವಲ್ಪ ಇಲ್ಲ, ನೀವು ಹೊರಗಡೆ ಹೋಗ್ಬಿಡಿ.
ನೀವು ಒಳಗಡೆ ಹೋಗ್ಬಿಡಿ.
ಅವಳಿಗೆ ಮಾಡಿದ್ದ ವಿಡಿಯೋ ಕಾಲು?
ಇಲ್ಲ, ಮಾಡು.
ಹಾ, ಸೇಮ್ ಇದೆ ನೋಡು.
ಯಾವ್ದು?
ಅದು ಮತ್ತೆ ಇದು ಎಲ್ಲ ದೊಡ್ಡಮ್ಮ ತಗೊಂಡಿರೋದು ನಿಂದು ಮತ್ತೆ ಅದು ಅನ್ಸುತ್ತೆ.
ಈಗ ಸ್ವಲ್ಪ ಲೂಸ್ ಇದೆ.
ಅದಾದಮೇಲೆ ಬಂದು ಹೆಣ್ಮಕ್ಳಿಗೆ ಏನೇ ಇದು ಮಾಡಿದ್ರು ಕೂಡ ಮನೆಯಲ್ಲಿ ಅಡುಗೆಗೆ ಅದು ಇದು ಅಂತ ಅಂದ್ಬಿಟ್ಟು ಏನಾದರೂ ಒಂದು ಚಿಂತೆ ಅಂತಾರಲ್ಲ, ಬಟ್ಟೆ ತೊಗೊಂಡು ಬರೋಕ್ಕೆ ಹೋದರು ತರಕಾರಿ ಸೊಪ್ಪು ಹುಡುಕ್ತೀವಿ, ಚಿನ್ನ ತೊಗೊಬರೋಕ್ಕೆ ಹೋದರು ಬಟ್ ತರಕಾರಿ ಸೊಪ್ಪು ಹುಡುಕ್ತೀವಿ. ಹಾಗೆ ಅಲ್ಲಿ ಎಲ್ಲ ಫ್ರೆಶ್ಶಾಗಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಎಲ್ಲ ಥರದ ಸೊಪ್ಪುಗಳು ಕೂಡ ಇತ್ತು. ಹಾಗಾಗಿ ನಾನು ಅಲ್ಲೇ ಹೋಗಿ ಸೊಪ್ಪು, ಕೊತ್ತಂಬರಿ, ಪುದೀನ, ಮೆಂತ್ಯ ಸೊಪ್ಪು ಎಲ್ಲ ಬೇಕಾಗಿತ್ತು. ಫ್ರೆಶ್ಶಾಗಿ ತುಂಬ ಚೆನ್ನಾಗಿತ್ತು. ಹಂಗಾಗಿ ಅದು ಕೂಡ ತಗೊಳ್ಳೋಣ ಅಂತ ಅಂದ್ಕೊಂಡು ತಗೊಂಡು ಹೊರಟ್ವಿ. ಅದಾದಮೇಲೆ ನೈಟ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಇದು ಮಾರನೇ ದಿವಸದ್ದು ಬಂದು ಗಣೇಶ ಹಬ್ಬದ ದಿವಸದ್ದು ವ್ಲಾಗ್ ಅಂತ ಹೇಳ್ಬೋದು. ನೋಡಿ, ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಆಯಿತು ಪೂಜೆ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ. ಏನಪ್ಪ ಇದು ಈ ಥರ ಮಾತಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, ವಾಯ್ಸು ತುಂಬಾ ಗಂಟ್ಲು ಕಟ್ಕೊಂಡು ಸ್ವಲ್ಪ ಕೋಲ್ಡ್ ಆಗಿದ್ದು, ಗಂಟ್ಲು ತುಂಬಾ ನೋವು. ನಾನು ಅದಕ್ಕೋಸ್ಕರನೇ ಹಬ್ಬದಿಂದನೂ ಸ್ವಲ್ಪ ವೆಯ್ಟ್ ಮಾಡಿದೆ. ಮಾರನೇ ದಿವಸಕ್ಕೇ ಸ್ವಲ್ಪ ಗಂಟ್ಲೆಲ್ಲ ಈ ಥರ ಆಗೋಗ್ಬಿಟ್ಟಿತ್ತು. ಹಾಗಾಗಿ ವಾಯ್ಸ್ ಓವರ್ ಕೊಡಲೇಬೇಕು ಅಂತ ಅಂದ್ಕೊಂಡು ನೋಡೋಣ ಅಂತ ಸ್ವಲ್ಪ ತುಂಬ ವೆಯ್ಟ್ ಮಾಡಿದೆ, ಆಗಲಿಲ್ಲ. ಸ್ವಲ್ಪ ಕಡೆ ನಾರ್ಮಲ್ ವಾಯ್ಸ್ ಚೆನ್ನಾಗಿದ್ದಾಗ ವಾಯ್ಸ್ ಕೊಟ್ಟಿದ್ದೀನಿ. ಅದಾದಮೇಲೆ ಹುಷಾರಿಲ್ದಂಗೆ ಆಯ್ತಲ್ಲ, ಹಾಗಾಗಿ ಇದು ಮಾಡ್ಕೊಳಕ್ಕಾಗಲಿಲ್ಲ. ಆದರೂ ಪರವಾಗಿಲ್ಲ ಇವಾಗ ಸ್ವಲ್ಪ ಅಂತ ಅಂದ್ಬಿಟ್ಟು ವಾಯ್ಸ್ನ ಕೊಡ್ತಾಯಿದ್ದೀನಿ. ನೋಡಿ, ಇವತ್ತಿನ ಪೂಜೆ ಗಣಪತಿ ಹಬ್ಬದ ದಿವಸ ತುಂಬ ಸಿಂಪಲ್ಲಾಗಿ ಇಷ್ಟ ಆಗಿತ್ತು ಪೂಜೆ.
ಹಾಗೆ ಡ್ರೆಸ್ಸನ್ನು ಕೂಡ ತೋರಿಸ್ತೀನಿ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ನಿನ್ನೆ ಸಂಜೆದು ಹಾಗೆ ಕಂಟಿನ್ಯೂಷನ್ ಇರುತ್ತೆ. ನಾನು ನಿನ್ನೆ ಹೇಳಿದ್ನಲ್ವ ಬಟ್ಟೆ ಎಲ್ಲ ತೊಗೊಬರೋದಕ್ಕೆ ಹೋಗಬೇಕು ಅಂತ, ಹಾಗಾಗಿ ನಿನ್ನೆಯಿಂದನೇ ಕಂಟಿನ್ಯೂಷನ್ ಇರುತ್ತೆ. ಆದರೆ ಇದು ಬೆಳಗ್ಗೆ ಆಗಲೇ ಪೂಜೆ ಎಲ್ಲ ಮುಗಿಸ್ಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪೂಜೆನೂ ಕೂಡ ಎಲ್ಲ ಆಯಿತು, ನೀವು ನೋಡ್ತಾ ಇರ್ಬೋದು. ಸಿಂಪಲ್ಲಾಗಿ ನಾವೇನು ಗಣೇಶ ಎಲ್ಲ ಏನೂ ಇಟ್ಟಿಲ್ಲ, ಇಡಬೇಕು ನೋಡೋಣ. ಈ ಮಂತೆಲ್ಲ ಇಡ್ಬೋದಲ್ವಾ, ಈಗ ಸದ್ಯಕ್ಕೆ ಇಡೋ ಥರ ಇಲ್ಲ ಪರಿಸ್ಥಿತಿ ಸ್ವಲ್ಪ. ಹಾಗಾಗಿ ಈ ಮಂತ್ ಒಳಗಡೆ ಯಾವಾಗಾದರೂ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಇವತ್ತೇನು ಗಣೇಶನೆಲ್ಲ ಏನು ಇಟ್ಟಿಲ್ಲ. ಮಾಮೂಲಿ ಮನೆಯಲ್ಲಿ ಗಣೇಶ ಮೂರ್ತಿ ಡೈಲಿ ಇಟ್ಟು ಪೂಜೆ ಮಾಡ್ತೀವಿ, ಅದಕ್ಕೆ ಪೂಜೆನ ಮಾಡ್ಕೊಂಡಿದ್ದೀನಿ. ಈಗ ಪೂಜೆ ಎಲ್ಲ ಆಯಿತು. ಅಲ್ಲಿ ಅಮ್ಮ ಮನೆ ಹತ್ರ ಹೋಗಬೇಕು. ಅಲ್ಲಿ ಮಕ್ಳುಗಳೆಲ್ಲ ಗಣೇಶ ಕೂರಿಸ್ತಾರೆ. ನಮ್ಮದು ಚಿಣ್ಣರ ವಿಘ್ನೇಶ್ವರ ಚಿಣ್ಣರ ಕೂಟ ಅಂತ ಲಾಸ್ಟ್ ಇಯರು ಕೂಡ ನಾನು ವ್ಲಾಗ್ನಲ್ಲಿ ಹಾಕಿದ್ದೆ. ಈ ಸರಿನೂ ಕೂಡ ಮಕ್ಕಳೆಲ್ಲರೂ ಸೇರಿಸಿ ಕೂರ್ಸೋದಕ್ಕೆ, ಆದರೆ ಮಕ್ಕಳು ಹೆಸರು ದೊಡ್ಡ ದೊಡ್ಡವರೇ ಎಲ್ಲರೂ ಸೇರ್ಕೊಂಡು ಇದು ಮಾಡೋದು. ಮಕ್ಳುಗಳು ಸ್ವಲ್ಪ ಖುಷಿಯಿಂದ ಎಲ್ಲ ಕೆಲಸ ಮಾಡ್ಕೋತಾರೆ. ಮತ್ತು ಸ್ವಲ್ಪ ಒಳಗಡೆ ಡಿಸೈನಿಂಗ್ಸ್ ಎಲ್ಲ ಸ್ವಲ್ಪ ನನ್ನ ಮಗಳು ಏನೋ ಡೆಕೋರೇಷನ್ ಮಾಡಿಸ್ಬೇಕು ಮಾಡಬೇಕು ಅಂತಂದ್ಬಿಟ್ಟು ಸ್ವಲ್ಪ ಎಲ್ಲ ಅವಳು ಓನಾಗಿ ಅವಳೇ ಎಲ್ಲ ಮಾಡಿದ್ದಾಳೆ. ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಏನೆಲ್ಲ ಮಾಡಿದ್ದಾಳೆ ಅಂತ ಅಂದ್ಬಿಟ್ಟು. ಮತ್ತು ಅದರದ್ದು ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಹೋಗಬೇಕು. ಮತ್ತು ಇನ್ನು ಅಮ್ಮ ಮನೇಲಿ ಕುಂಕುಮಕ್ಕೆ ಎಲ್ಲ ಹೋಗಬೇಕು. ಮತ್ತು ಅಜ್ಜಿ ಮನೇಲೂ ಕೂಡ ನಮ್ಮ ಸಿಸ್ಟರು ಕರೆದಿದ್ದಾರೆ. ಮತ್ತು ತಂಗಿದಿರ ಮನೇಲಿ ಇಬ್ಬರು ಮನೇಲಿ ಗಣೇಶ ಕೂರಿಸಿದ್ದಾರೆ, ಅವ್ರ ಮನೆಗೆ ಕುಂಕುಮಕ್ಕೆ ಹೋಗಬೇಕು. ಇವತ್ತಿನ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಫುಲ್ ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಮತ್ತೊಮ್ಮೆ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ. ಇವಾಗ ಅಂತೂ ಅದೇ ಹೇಳಿದ್ನಲ್ವ, ಪೂಜೆ ಎಲ್ಲ ಆಯಿತು. ಮತ್ತು ಏನೆಲ್ಲ ಮಾಡ್ಕೊಂಡ್ವಿ, ನಿನ್ನೆ ಎಲ್ಲ ಎಲ್ಲಿ ಹೋಗಿದ್ವಿ ಏನು ಅನ್ನೋದನ್ನು ಕೂಡ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ಗಳು ಹಾಕ್ತೀನಿ, ನೋಡೋಣ ಹೇಗಾಗುತ್ತೆ ಅಂತ. ಎಲ್ಲರೂ ಗೌರಿ ಹಬ್ಬ ಹೇಗೆ ಮಾಡ್ತಾ, ಗೌರಿ ಗಣೇಶ ಹಬ್ಬ ಹೇಗೆ ಮಾಡ್ತಾಯಿದ್ದೀರಾ, ಯಾರೆಲ್ಲ ಗಣೇಶ ಕೂರಿಸಿದ್ದೀರಾ, ಎಲ್ಲರಿಗೂ ತವ್ರ ಮನೆಯಿಂದ ಬಾಗಿಣ ಬಂತ ಏನು ಎತ್ತ ಅನ್ನೋದನ್ನು ಎಲ್ಲನೂ ಕೂಡ ಕಮೆಂಟ್ನಲ್ಲಿ ತಿಳಿಸಿ. ನಮ್ಮ ಮನೆಯಲ್ಲಿ ಬಾಗಿಣ ಆ ಥರ ಎಲ್ಲ ಏನೂ ಇಲ್ಲ, ಮಾಮೂಲಿ ಕುಂಕುಮ ಅದು. ಆವಾಗಿಂದನೂ ನಾವು ಅಮ್ಮ ಮನೆಯಲ್ಲಿ ಪಪ್ಪ ಮನೆಯಲ್ಲಿ ಆ ಥರ ಎಲ್ಲ ಏನು ಬಾಗಿಣ ಕೊಡೋದು ಅಂತೆಲ್ಲ ಇಲ್ಲ. ಮಾಮೂಲಿ ಅರ್ಶಿನ ಕುಂಕುಮ ಸೀರೆ ಏನು ಬೇಕು ಆ ಥರ ಕೊಡ್ತಾರೆ. ಹೇಳಿದ್ನಲ್ಲ ನಿನ್ನೆನೆ ಮೊನ್ನೆನೇ ದುಡ್ಡು ಕೊಟ್ಟಿದ್ರು, ಹಾಗಾಗಿ ಹೋಗಿ ಎಲ್ಲ ಬಟ್ಟೆಗಳೆಲ್ಲ ತೊಗೊಂಡು ಬಂದ್ವಿ. ನೋಡಿ, ನಾನು ಇದೇ ಡ್ರೆಸ್ ತೊಗೊಂಡಿದ್ದು, ಫುಲ್ಲು ಚೂಡಿದಾರ್ ಸೆಟ್ಟು ತೊಗೊಂಡೆ. ತಂಗಿದಿರೂ ಅಷ್ಟೇ, ಅವರು ಎಲ್ಲರೂ ಚೂಡಿದಾರ್ ಸೆಟ್ಗಳು ತೊಗೊಂಡ್ವಿ, ಎರಡೆರಡು ಜೊತೆ ತೊಗೊಂಡ್ವಿ.
ಅದನ್ನು ಕೂಡ ನಿಮ್ಮ ಜೊತೆಗೆ ನಿನ್ನೆ ಶಾಪಿಂಗ್ ಹೋಗಿದ್ದಿತ್ತು, ಅದನ್ನು ಕೂಡ ನಿಮಗೆ ವಿಡಿಯೋನಲ್ಲಿ ಶೇರ್ ಮಾಡ್ತೀನಿ. ಬನ್ನಿ, ಇವಾಗ ಪೂಜೆ ಎಲ್ಲ ಮುಗ್ದಿದೆ, ಎಲ್ಲ ಮುಗಿತು. ಇನ್ನು ಅಡುಗೆ ಅಂತೂ ಏನೂ ಮಾಡಿಲ್ಲ. ಬೆಳಿಗ್ಗೆ ಟಿಫನ್ ಮಾಡ್ಕೊಂಡು ಒಂದು ಸ್ವಲ್ಪ ತಿಂದ್ವಿ. ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿದ್ದಾರೆ, ನಾನು ಮತ್ತು ನನ್ನ ಮಗಳು ಇಬ್ಬರು. ನನ್ನ ಮಗ ಅಲ್ಲೇ ಉಳ್ಕೊಂಬಿಟ್ಟಿದ್ದಾನೆ, ಹಂಗಾಗಿ ಈಗ ಹೊರಡಬೇಕು. ಮತ್ತು ಮಗಳು ಇವತ್ತಿಂದ ಒಂದು ಟೂ ಡೇಸ್ ಅಲ್ಲೇ ಇರ್ತಾಳೆ. ಪೂಜೆ ಎಲ್ಲ ಅಲ್ಲಿ ಸ್ವಲ್ಪ ಹಬ್ಬದ ಫಂಕ್ಷನ್ಗೆ ಎಲ್ಲ ಇವ್ರು ಹುಡುಗರು ಹುಡುಗರೇ ಅಲ್ವಾ ಮಾಡೋದು, ಇವ್ರು ಸ್ವಲ್ಪ ದೊಡ್ಡವ್ರು ಇರೋದ್ರಿಂದ ಚಿಕ್ಕವ್ರನ್ನೆಲ್ಲ ಬಿಟ್ಟು ಇವ್ರು ಸ್ವಲ್ಪ ಕೆಲಸ ಗಿಲ್ಸ ಏನಾದರೂ ಮಾಡೋದಕ್ಕೆ ಬೇಕಾಗುತ್ತೆ. ಇನ್ನು ನನಗೆ ಕೆಲಸ ರಜಾ ಇಲ್ಲ, ನಾಳೆ ಆಫೀಸ್ ಹೋಗಬೇಕು, ಅದಕ್ಕೋಸ್ಕರ ಅಲ್ಲೇ ಬಿಟ್ಬಿಡ್ತೀನಿ. ಇನ್ನು ಬೆಳಗ್ಗೆ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಸುಮ್ಮನೆ ಓಡಾಡೋದೇ ಆಗೋಗ್ಬಿಡುತ್ತೆ, ಅದಕ್ಕೋಸ್ಕರ ಅಲ್ಲೇ ಬಿಟ್ಬಿಡ್ತೀನಿ ಅಂತ ಹೇಳಿದ್ದೀನಿ. ನೋಡೋಣ, ಇನ್ನು ಅಡುಗೆ ಗಿಡಿಗೆ ಅಂತೂ ಏನೂ ಮಾಡಿಲ್ಲ, ಸಂಜೆ ಆದರೆ ಮಾಡ್ಕೋತೀನಿ, ಇಲ್ಲ ಅಮ್ಮ ಮನೆಯಲ್ಲೇ ಇವತ್ತೆಲ್ಲ ಅಲ್ಲೇ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಇದು ಮಾಡಿಕೊಂಡು ಬರೋದು. ಪ್ರತಿ ವರ್ಷವೂ ಅಷ್ಟೇ ಗಣೇಶ ಹಬ್ಬದಲ್ಲಿ ಏನೂ ಮಾಡೋಕ್ಕೋಗಲ್ಲ. ಯಾವಾಗಲೂ ಮಗ ಇರ್ತಾನೆ, ಅವನಿಗೋಸ್ಕರ ಆದರೂ ಮಾಡ್ತಾಯಿದ್ವಿ. ಬಟ್ ಈ ಸರಿ ಅವನು ಅಲ್ಲೇ ಸೇರ್ಕೊಂಡ್ಬಿಟ್ಟವನೆ, ಏನು ಬೇಡ ಅಂತ ಅಂದ್ಬಿಟ್ಟು. ಅದಕ್ಕೆ ನೋಡಬೇಕು, ನೋಡಿಕೊಂಡು ಆದರೆ ಮಾಡೋದು, ಇಲ್ಲಾಂದರೆ ಏನೂ ಇಲ್ಲ. ನೆಕ್ಸ್ಟು ಮತ್ತೆ ಮನೆಯಲ್ಲಿ ಗಣೇಶ ಕೂರಿಸ್ತೀನಲ್ಲ, ಆವತ್ತಿನ ದಿವಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಬನ್ನಿ. ಹಾಗೆ ನೋಡಿ, ನನ್ನ ಮಗಳೂ ಕೂಡ, ಅವಳಿಗೂ ಕೂಡ ಇದೇ ಥರ ಸೆಟ್ಟು ಚೂಡಿದಾರ್ ತೊಗೊಂಡಿದ್ದೆ, ಅದನ್ನು ಕೂಡ ನಿಮ್ಮ ಜೊತೆಗೆ ತೋರಿಸ್ತೀನಿ. ಚಿನ್ನು ಬಾ ಮಗ್ನೇಲಿ. ಚೂಡಿದಾರ್ ನಾನು ಕೂಡ ಈ ಥರ ತೊಗೊಂಡಿದ್ದೆ. ಬನ್ನಿ, ಪೂಜೆ ಎಲ್ಲ ಆಯಿತು. ಮನೆಯಲ್ಲಿ ಪೂಜೆ ಆದ್ರೇ ಒಂಥರ ಸಮಾಧಾನ, ತುಂಬಾ ಖುಷಿಯಾಗುತ್ತೆ. ನಾನು ಮಾಮೂಲಿ ಸಿಂಪಲಾಗಿ ನೈವೇದ್ಯಕ್ಕೆಲ್ಲ ಏನೂ ಇಟ್ಟಿಲ್ಲ, ಮಾಮೂಲಿ ಬಾಳೆಹಣ್ಣಿಟ್ಟು ಅದನ್ನು ನೈವೇದ್ಯ ಅಂತ ಅಂದ್ಕೊಂಡು ಪೂಜೆ ಮಾಡಿದ್ದೀನಿ. ನೋಡೋಣ ಬನ್ನಿ, ಹೋಗೋಣ ಇವಾಗ. ಹೋಗಿ ಅಲ್ಲಿ ಏನು ಮಾಡ್ತಾಯಿದ್ದಾರೆ ಏನು, ಮತ್ತು ನಿನ್ನೆ ಎಲ್ಲ ಸ್ವಲ್ಪ ಡೆಕೋರೇಷನ್ದೆಲ್ಲ ಏನೋ ಮಾಡಬೇಕು ಅಂತ ಅಂದ್ಬಿಟ್ಟೆಲ್ಲ ಸ್ವಲ್ಪ ಅರ್ಧಂಬರ್ಧ ಮಾಡಿ ಇಟ್ಟಿದ್ಲು, ಅದನ್ನು ಕೂಡ ಎಲ್ಲನೂ ತೋರಿಸ್ತೀನಿ.
ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಮ್ಮ ಮನೆ ಹತ್ರ ಹೋದ್ವಿ. ಎಲ್ಲರೂ ಗಣೇಶನ ಕೂರ್ಸೋದಕ್ಕೆ, ಮಕ್ಕಳು ಕೂರ್ಸೋದಕ್ಕೆ ಅಂತ ಅಂದ್ಬಿಟ್ಟು ನೋಡಿ ವಿಘ್ನೇಶ್ವರ ಚಿಣ್ಣರ ಕೂಟ ಅಂತ ಎರಡನೇ ವರ್ಷದ್ದು ಸಿಂಪಲ್ಲಾಗಿ ಈ ಥರನೇ ಬ್ಯಾನರ್ನೆಲ್ಲ ಇದು ಮಾಡಿ ಕಟ್ಟಿ ಅದೇ ಥರದ್ರಲ್ಲೇ ಈಗ ಪೆಂಡಾಲ್ ಹಾಕ್ಸೋದು ಇಲ್ಲ ಚಪ್ಪರ ಹಾಕೋದು ಆ ಥರ ಎಲ್ಲ ಏನೂ ಮಾಡಲ್ಲ. ಈ ಥರನೇ ಲಾಸ್ಟ್ ಟೈಮು ಕೂಡ ಇದೇ ಥರನೇ ಮಾಡ್ಕೊಂಡಿದ್ರು. ಹಾಗೆ ಮಕ್ಕಳ ಅಪ್ಪಂದಿರು ಎಲ್ಲರೂ ಸೇರಿಕೊಂಡು ಈ ಥರ ಮಾಡ್ತಾಯಿದ್ದಾರೆ. ಅದರಲ್ಲಿ ನಮ್ಮ ಮನೆಯವರೊಬ್ಬರು ಮಿಸ್ಸು, ಯಾಕೆಂದರೆ ಅವರು ದೂರ ಡ್ಯೂಟಿಗೆ ಹೋಗಿದ್ದರು. ಹಾಗಾಗಿ ಇನ್ನೆಲ್ಲರೂ ನಮ್ಮ ಮಾವಂದಿರಿಬ್ಬರು, ಮೈದಂದಿರು ಎಲ್ಲರೂ ಸೇರಿಕೊಂಡು ಇದನ್ನು ಹಾಕ್ತಾಯಿದ್ದಾರೆ. ಅಷ್ಟರಲ್ಲಿ ಮಗಳು ಮಕ್ಕಳೆಲ್ಲರೂ ಕೂಡ ಅಲ್ಲೊಂದು ಕಡೆ ಡೆಕೋರೇಷನ್ ಐಟಮ್ಸ್ನೆಲ್ಲ ತೊಗೊಂಡು ಬಂದು ಅವ್ರು ರೆಡಿ ಮಾಡ್ಕೋತಾಯಿದ್ರು. ಮಳೆ ಬೇರೆ ಸ್ಟಾರ್ಟ್ ಆಗೋಯಿತು. ಮಳೆ ಬಂತು, ಸಿಕ್ಕಾಪಟ್ಟೆ ಮಳೆ. ಅದರಲ್ಲೇ ಏನಪ್ಪ ಅಂತ ಅಂದರೆ ಅಮ್ಮ ಅವ್ರ ಮನೆ ಹತ್ರನೇ ಆಪೋಸಿಟಲ್ಲೇ ಒಂದು ಟ್ರಾನ್ಸ್ಫಾರಮ್ ಇದೆ. ಅದು ಆಗಲೇ ಸುಮಾರು ಒಂದು ಎರಡು ಮೂರು ಸರಿ ಆ ಥರ ಆಗಿದೆ. ಮತ್ತೆ ನೋಡಿದ್ರೆ ಮತ್ತೆ ಅದೇ ಥರ ನೋಡಿ ಫುಲ್ಲು ಅದು ಸೌಂಡು ಡಮ್ ಅಂತ ಅಂದಿದ್ದಕ್ಕೂ ಅದಕ್ಕೂ ಸಿಕ್ಕಾಪಟ್ಟೆ ಭಯ ಈ ಥರ ಹತ್ಕೊಂಡು ಉರಿತಾ ಇತ್ತು. ಅದನ್ನೆಲ್ಲ ನೋಡಿಕೊಂಡು ಎಲ್ಲ ನೋಡಿಕೊಂಡು ಮಾಡಿಕೊಂಡು ಅದನ್ನು ಇದು ಮಾಡ್ಕೊಂಡು ಬಂದ್ವಿ. ಮಳೆ ಬೇರೆ ಸಿಕ್ಕಾಪಟ್ಟೆ ಬರ್ತಾಯಿತ್ತು. ಅಷ್ಟರಲ್ಲಿ ದೊಡ್ಡಮ್ಮ ಎಲ್ಲರೂ ಊಟಕ್ಕೆ ಅಂತ ತುಂಬಾ ಹಿಂಸೆ ಮಾಡಿ ಕರೀತಾನೇ ಇದ್ದರು. ಆಗಲೇ ಹೇಳಿದ್ನಲ್ಲ, ಅಮ್ಮ ಅವ್ರಿಗೂ ಕೂಡ ಈ ಸರಿ ಏನು ಮಾಡಬೇಡ ಅಂತ ಅಂದ್ಬಿಟ್ಟು ಅಜ್ಜಿ ಮನೇಲೇ ಎಲ್ಲರಿಗೂ ಒಟ್ಟಿಗೆ ಅಲ್ಲೇ ಮಾಡಿದರು. ಎಲ್ಲ ಅಲ್ಲೇ ಕುಂಕುಮಗಳನ್ನೆಲ್ಲ ಅಮ್ಮ ಮನೇಲೂ ಕುಂಕುಮ ತೊಗೊಂಡ್ವಿ, ಮತ್ತು ಅಲ್ಲಿ ಎಲ್ಲ ಕಡೆ ಕುಂಕುಮ ತೊಗೊಂಡಿರೋದು. ಅದೇ ನಮ್ಮ ಅಕ್ಕ ತೋರಿಸ್ತಾ ಇದ್ದಾಳೆ ಏನೇನು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ವೆರೈಟೀಸ್ ಆಫ್ ಡಿಶಸ್ಸು ನೀವೇ ನೋಡ್ಬೋದು ಹಬ್ಬದ ಅಡುಗೆ ಹೇಗಿರುತ್ತೆ ಅಂತ. ಒಬ್ಬಟ್ಟು, ಕಾಳುಗೊಜ್ಜು, ಬೇಳೆ ಸಾರು, ಹಸಿ ಅವರೆಕಾಯಿ ಸಾರು, ಒಬ್ಬಟ್ಟು ಸಾರು, ರೈಸು, ಪಲಾವು, ಮತ್ತು ವಡೆಗೆ ಅಂತ ಅಂದ್ಬಿಟ್ಟು ಕಲಿಸಿದ್ರು. ವಡೆಗೆ ಅಂತ ಅಂದರೆ ಹಬೆ ಕಡುಬು ಮಾಡ್ತಾರಲ್ಲ ಅದಕ್ಕೆ ಅಂತ ಕಲಿಸಿದ್ರು. ಮತ್ತು ಹಾಗೆ ಇದರಲ್ಲಿ ಇನ್ನೊಂದು ವ್ಲಾಗ್ ಏನಪ್ಪ ಕಣ್ ಮಿಸ್ ಆಗಿರೋದು ಅಂದರೆ, ನಾನು ಹೇಳಿದ್ದೆ ತನಿ ಎರಿಯೋದಕ್ಕೆ ಹೋಗಬೇಕು ಅಂತ, ಅದಕ್ಕೆ ಹೋಗೋಕ್ಕಾಗಲಿಲ್ಲ. ಸ್ವಲ್ಪ ಏನೋ ಪ್ರಾಬ್ಲಮ್ ಆಯಿತು ಮನೇಲಿ, ಹಾಗಾಗಿ ನಾನು ಮನೆಯಲ್ಲೇ ಪೂಜೆ ಮಾಡಿಕೊಂಡು ಉಳ್ಕೊಂಬಿಟ್ಟೆ. ನಮ್ಮ ದೊಡ್ಡಮ್ಮ ಏನು ಮಾಡಿದ್ವಿ, ಇದು ಚಿಗಳಿ ತಂಬಿಟ್ಟು ಎಲ್ಲ ಮಾಡಿರ್ತಾರಲ್ಲ ಅದನ್ನು ಕೂಡ ತೋರಿಸ್ತಾ ಇರ್ತಾರೆ. ಇಲ್ಲಿವರೆಗೂ ವಾಯ್ಸು ತುಂಬಾ ಚೆನ್ನಾಗಿತ್ತು. ಇಲ್ಲಿ ಬಂದು ಎಲ್ಲ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಆದಮೇಲೆ
ತನಿ ಎರೆಯೋದಕ್ಕೆ ಬಂದು ನಾವು ಹೋಗಿರ್ಲಿಲ್ವಲ್ಲ, ಹಂಗಾಗಿ ಅಲ್ಲಿ ಪ್ರಸಾದ ಕೊಟ್ಟರು ನಮ್ಮ ಅಕ್ಕ. ಅಂದರೆ ಚೇಪೆಕಾಯಿ ಮತ್ತು ಸೌತೆಕಾಯಿ ಇದೆಲ್ಲ ಇಟ್ಟಿರ್ತಾರಲ್ಲ, ಚೇಪೆಕಾಯಿ ಸ್ವಲ್ಪ ಹಣ್ಣಾಗಿತ್ತು. ಅದನ್ನು ತಿಂದಿದ ತಕ್ಷಣ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಒನ್ ಅವರ್ಗೆಲ್ಲ ನನಗೊಂಥರ ಗಂಟಲೆಲ್ಲ ಕಿಚಿ ಕಿಚಿ ಅನ್ನೋ ಥರ ಸ್ಟಾರ್ಟ್ ಆಯಿತು. ನಾನು ಹಂಗೂ ತಲೆ ಕೆಡಿಸ್ಕೊಳ್ಳಿಲ್ಲ, ಮತ್ತು ಇನ್ನೂ ಒಂದು ಪೀಸ್ ಎತ್ಕೊಂಡು ತಿಂದ್ಕೊಂಡೆ. ಸಂಜೆ ಅಷ್ಟೊತ್ತಿಗೆ ಫುಲ್ ಗಂಟಲೆಲ್ಲ ಫುಲ್ ಕ್ಲೋಸ್ ಆಗೋಯಿತು, ಆಗಲೇ ಇಲ್ಲ.
ನಾನು ಅದು ತೋರ್ಸಕ್ ಹೋದೆ. ಹಾಗೆ.
ಹಂಗಾಗಿ ವಾಯ್ಸು ತುಂಬಾ ಕೆಟ್ಟೋಯ್ತು. ಮತ್ತು ಊಟ ನೀವು ನೋಡ್ತಾ ಇರ್ಬೋದು, ಆಗಲೇ ತೋರಿಸಿದ್ನಲ್ಲ ಎಲ್ಲ ನಾನೇ ಊಟ ಮಾಡ್ತಾಯಿದ್ದೀನಿ. ತಂಗಿಯವರೆಲ್ಲರೂ ಇನ್ನೂ ಗಣೇಶ ತರೋಕ್ಕೆ ಅಂತ ಹೋಗಿದ್ದರು. ಗಣೇಶನಿಗೆ ಮತ್ತು ಸ್ವಲ್ಪ ಅಲಂಕಾರ ಎಲ್ಲ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಹಾಗಾಗಿ ಅಲ್ಲಿ ಹೋಗಿದ್ರು. ನಾನು ಅದಕ್ಕೆ ಊಟ ಮಾಡಿಕೊಂಡೆ ನಾನು ಸ್ವಲ್ಪ. ಅದಾದಮೇಲೆ ಬಂದು ತಂಗಿದಿರ ಮನೇಲಿ ಗಣೇಶ ಕೂರಿಸಿದ್ದಾರೆ ಅಂದರೆ ಎರಡು ಕಡೆ ಕೂರಿಸಿದ್ರು. ಅಲ್ಲಿ ಕುಂಕುಮ ತೊಗೊಳೋದಕ್ಕೆ ಅಂತ ಅಂದ್ಕೊಂಡು ಹೋದ್ವಿ. ಅಲ್ಲಿ ಕುಂಕುಮ ತೊಗೊಳೋಕ್ಕೆ ನಮ್ಮ ತಂಗಿ ತುಂಬಾ ಚೆನ್ನಾಗಿ ಕೂರಿಸಿದ್ಲು, ಸಿಂಪಲಾಗಿ ಪುಟ್ಟ ಜಾಗದಲ್ಲೇ. ಅವಳು ಯಾವಾಗಲೂ ಪ್ರತಿ ವರ್ಷವೂ ಅಷ್ಟೇ ಚೆನ್ನಾಗಿ ಮಾಡ್ತಾಳೆ. ಅದನ್ನೆಲ್ಲ ಮಾಡಿಕೊಂಡು ಆಮೇಲೆ ಊಟ ಮಾಡಿರಿ ಊಟ ಮಾಡಿರಿ ಅಂದರೆ ನಾವೆಲ್ಲ ಊಟ ಮಾಡೋ ಅಷ್ಟರಲ್ಲೇ ನಾಲ್ಕು ಗಂಟೆ ಆಗಿತ್ತು. ಊಟ ಮಾಡಿ ಮತ್ತೆ ಆರೂವರೆಗೆಲ್ಲ ಇಲ್ಲಿ ಕುಂಕುಮ ತೊಗೊಳಕ್ಕೆ ಅಂತ ಹೋದ್ವಿ. ಅಷ್ಟೊತ್ತಿಗೆ ಎಲ್ಲಿಂದ ಊಟ ಮಾಡೋಕ್ಕಾಗುತ್ತೆ, ಹಾಗಾಗಿ ಆಗಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ವಿ.
ಐತೆ.
ವ್ಲಾಗ್ ಮಾಡ್ಕೊಂತ ಒಬ್ಬಟ್ಟು ತಿನ್ನಿ ತಗೊಳ್ಳಿ.
ಹಾ, ಕಳಿಸ್ತೀಯ ನೀನು ಹನ್ನೆರಡು ಗಂಟೆ ಮಳೆ ಬಂದು ಸುಮ್ಮನೆ ಸೆಟ್ ಮಾಡ್ಕೊಂಡಂಗೆ ಹದಿನೈದು ನಿಮಿಷಕ್ಕೂ.
ಹೋದ್ವಿ, ಏನೂ ತಿನ್ಲಿಲ್ಲ.
ಯಾಪ ನೀನು ಸುಮ್ಮನೆ ಇದು ಮಾಡ್ಬೇಡ.
ಅವಳು ಊಟ ಏನು ಮಾಡ್ದಂಗೆ ಹಂಗೆ ಹೋಗ್ತಾಯಿದ್ದೀರಾ ಅಂತ ಅಂದ್ಬಿಟ್ಟು ಸರಿ ಒಬ್ಬಟ್ಟು ಅಂದರೆ ಸರಿ ಒಂದೊಂದು ಒಬ್ಬಟ್ಟಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು ಅಮ್ಮ ನಾನು ಇಬ್ಬರೂ ಒಟ್ಟಿಗೆ ಹೋಗಿದ್ವಿ ಗಾಡಿನಲ್ಲಿ. ಇನ್ನೊಬ್ಳು ತಂಗಿ ಮನೆ, ಇವ್ರ ಮನೆ ಬಂದು ಫಸ್ಟ್ ಫ್ಲೋರು, ಇನ್ನೊಬ್ಳು ತಂಗಿ ಮನೆ ಬಂದು ತರ್ಡ್ ಫ್ಲೋರು. ನನಗಂತೂ ಅಲ್ಲಿಂದ ಅಲ್ಲಿಗೆ ಹೋಗಿ ಆ ಮೆಟ್ಲತ್ತ ಅಷ್ಟರಲ್ಲೇ ಸಾಕಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಟೂ ವೀಲರಲ್ಲೇ ಹೋದ್ವಿ. ಅಮ್ಮ ನಾನು ಬರ್ತೀನಿ ಇರು ಅಂತ ಅಂದರು. ಹಂಗಾಗಿ ಅಮ್ಮನೂ ಕರ್ಕೊಂಡು ಹೋಗಿ ಕುಂಕುಮ ತೊಗೊಂಡು ಹಂಗೆ ಅಲ್ಲಿ ಒಬ್ಬಟ್ಟು ತಿಂದ್ಕೊಂಡು ಕುಂಕುಮ ತೊಗೊಂಡು ಅದಾದಮೇಲೆ ಬಂದು ನೆಕ್ಸ್ಟು ಇನ್ನೊಬ್ಳು ತಂಗಿ ಮನೆಗೆ ಹೋಗ್ಬೇಕಾಗಿತ್ತಲ್ಲ, ಅಲ್ಲಿಗೂ ಕೂಡ ಹೋದ್ವಿ. ಅಷ್ಟರಲ್ಲಿ ಇವಳು ತಿಂಡಿ ಎಲ್ಲ ಕರ್ಜಿಕಾಯಿ ರವೆ ಉಂಡೆ ಎಲ್ಲ ಮಾಡಿದ್ಲು. ಅದನ್ನೆಲ್ಲ ಸ್ವಲ್ಪ ತೊಗೊಂಡೋಗು ಅಂತ ಅಂದ್ಬಿಟ್ಟು ಅದನ್ನು ಕೂಡ ಕೊಡ್ತಾಳೆ. ಹಾಗೆ ವಿಡಿಯೋಸ್ನ ಮಾಡ್ಕೋತಾ ಇದ್ವಲ್ಲ, ಹಂಗಾಗಿ ಅಮ್ಮಂಗೆ ಗೊತ್ತಿರಲಿಲ್ಲ ಮಾಡ್ತಾಯಿರೋದು. ಹಿಂದೆಗಡೆ ತಿರುಗಿ ನೋಡಿಬಿಟ್ಟು ಏನೋ ಮಾಡ್ತಾವ್ರೆ ಅಂತ ಅಂದ್ಕೊಂಡು ಇದು ಮಾಡಿದ್ರು. ಅದೆಲ್ಲ ಆದಮೇಲೆ ಬಂದು ನೋಡಿ ತಿಂಡಿಗಳನ್ನೆಲ್ಲ ಕೊಟ್ಲಲ್ಲ, ತಗೊಂಡು ಎತ್ಕೊಂಡು ಸರಿ ಅಲ್ಲಿಗೂ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ನಮ್ಮ ತಂಗಿದಿರಿಗೆ ಫೋನ್ ಮಾಡಿದ್ವಿ. ಅವರು ಜಗಳ ಸ್ಟಾರ್ಟ್ ಮಾಡಿದ್ರು, ನಮ್ಗೆ ಹೇಳಿಲ್ಲ ಮಾಡಿಲ್ಲ ನೀವೇ ಹೋಗ್ಬಿಟ್ಟಿದ್ದೀರಾ ಅಂತ ಅಂದ್ಕೊಂಡು. ಅಷ್ಟರಲ್ಲಿ ಅವಳ ಮನೆಗೂ ಕೂಡ ಹೋದ್ವಿ. ಅಲ್ಲಿ ನಮಸ್ಕಾರ ಮಾಡ್ಕೊಂಡೆಲ್ಲ ಕೂತ್ಕೋತಾ ಇದ್ವಿ. ಅಷ್ಟರಲ್ಲಿ ಅವ್ರುಗಳು ಕೂಡ ಬಂದರು, ಎಲ್ಲರೂ ಬಂದು ಕೂತ್ಕೊಂಡ್ರು. ನೋಡ್ರಿ ಇವಳೇ ಜಗಳ ಆಡ್ತಾ ಇದ್ದಿತ್ತು, ನಮ್ಗೆ ಹೇಳಿಲ್ಲ ಕೇಳಿಲ್ಲ ನೀವು ಮಾತ್ರ ಹೋಗ್ಬಿಟ್ಟಿದ್ದೀರಾ, ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ ಅಂದ್ಕೊಂಡ್ರೆ ನೀವು ಮಾತ್ರ ಹೋಗಿದ್ದೀರಾ ಅಂತ ಅಂದ್ಬಿಟ್ಟು ಸರಿ ಅಷ್ಟರಲ್ಲಿ ಅಲ್ಲೂ ಎಲ್ಲರೂ ಬಂದರು. ಅಲ್ಲೂ ಊಟ ಮಾಡು ಊಟ ಮಾಡು ಅಂತ, ಅಲ್ಲೂ ಊಟ ಏನು ಬೇಡ ಅಂತ ಪ್ರಸಾದಕ್ಕೆ ಅಂತ ಕಾಳು ಉಸ್ಲಿ ಮಾಡಿದ್ಲು. ಹಾಗಾಗಿ ಕೊನೆಗೆ ಸಣ್ಣ ಟೈಮ್ ಆಗಿತ್ತು, ನೈಟ್ ಆಯಿತು. ಅಷ್ಟರಲ್ಲಿ ಅಲ್ಲೆಲ್ಲ ಹೋಗಿ ಮಾತಾಡ್ಕೊಂಡು ಇದು ಮಾಡೋ ಅಷ್ಟರಲ್ಲಿ ಆರತಿನೂ ಕೂಡ ಮಾಡಿ ಕೆಂಪಾರತಿ ಮಾಡಿ ಗಣೇಶನ ಕದಲಿಸಿ ಹಾಗೆ ಗಣೇಶನ ಬಿಟ್ಬಿಡೋದಕ್ಕೆ ನೀರಲ್ಲಿ ಬಿಡೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ತಗೊಂಡು ಇದು ಮಾಡ್ಕೊತಾ ಇದ್ವಿ. ಬಟ್ ಎಲ್ಲ ಕಡೆ ಚೆನ್ನಾಗಿ ಕೂರಿಸಿದ್ರು. ಅದಾದಮೇಲೆ ಬಂದು ಈ ಡೆಕೋರೇಷನ್ಗೆ ಎಲ್ಲ ಮಾಡ್ಕೋತಾಯಿದ್ರು ಅಂತ ಅಂದ್ಬಿಟ್ಟು ಹೇಳಿದ್ವಲ್ಲ, ಹಾಗಾಗಿ ಅಲ್ಲಿ ಹುಡುಗರು ಎಲ್ಲ ಪಾಪ ಹುಡುಗರುಗಳು ಯಾರೂ ಬಂದಿರಲಿಲ್ಲ, ಬರೀ ನಾವು ನಾವು ಮಾತ್ರನೇ ಎಲ್ಲ ಬಂದು ಎಲ್ಲ ಕಡೆ ಕುಂಕುಮ ತಗೊಂಡು ಮಾಡಿಕೊಂಡು ಇದು ಮಾಡ್ಕೊಂಡ್ವಿ. ಇದಾದಮೇಲೆ ಗಣೇಶನ ಕೂಡ ಎತ್ಕೊಂಡು ಅಲ್ಲಿ ಮಕ್ಕಳು ಏನು ಮಾಡ್ತಾವ್ರೋ ಏನೋ ನೋಡೋಣ ನಡೀರಿ ಅಂತ ಅಂದ್ಕೊಂಡು ಅವ್ರವರೇ ಏನು ಮಾಡ್ಕೊತಾವ್ರೋ. ಮತ್ತು ಈ ಪಿಳ್ಳೆಗಳ್ನ ಚಿಕ್ಕವ್ರನ್ನೆಲ್ಲರನ್ನೂ ಅಲ್ಲೇ ಬಿಟ್ಟು ಬಂದಿದ್ವಿ. ತೀಟೆಗಳು ಅವ್ರುಗಳು ಯಾವುದು ಕೆಲಸನೂ ಮಾಡೋಕ್ಕೂ ಬಿಡಲ್ಲ, ಏನೂ ಇದು ಮಾಡೋಕ್ಕೆ ಬಿಡಲ್ಲ. ಹಾಗಾಗಿ ಸರಿ ಆಯಿತು ಅಂತ ಅಂದ್ಬಿಟ್ಟು ಹೊರಡೋಣ ಅಂತ ಅಂದ್ಕೊಂಡು ಅಲ್ಲಿಗೂ ಕೂಡ ಇನ್ನೇನು ಜೊತೆಯಲ್ಲೇ ಗಣೇಶ ಎತ್ಕೊಂಡು ಅದು ಜೊತೆಯಲ್ಲೇ ಎಲ್ಲರೂ ಹೋದರು. ನಾನು ಮತ್ತು ನಮ್ಮ ತಂಗಿ ಇಬ್ಬರು ಗಾಡಿನಲ್ಲಿ ಹೋದ್ವಿ. ಗಣೇಶ ಹಬ್ಬ ಈ ಥರ ಸಿಂಪಲ್ಲಾಗಿ ತಂಗಿದಿರ ಮನೇಲಾಗಿರ್ಬೋದು, ನಮ್ಮ ಮನೆಯಲ್ಲಾಗಿರ್ಬೋದು, ಈ ಥರ ಸಿಂಪಲ್ಲಾಗಿತ್ತು.
ನೆಕ್ಸ್ಟು ನಮ್ಮ ಮನೇಲೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ಆಗಲೇ ಒಂದು ಮೂರು ನಾಲ್ಕು ವರ್ಷ ಆಗೋಯಿತು, ಇಲ್ಲಿಗೆ ಬಂದಮೇಲೆ ಮಾಡೇ ಇಲ್ಲ, ಬಿಟ್ಬಿಟ್ಟಿದ್ದೆ. ಈಗ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ, ನೋಡೋಣ. ಆದರೆ ಈ ಸರಿ ಮಾಡೋದು. ಅಮ್ಮ ಅವರೆಲ್ಲ ಒಬ್ರಿಗೊಬ್ರು ಹುಷಾರು ತಪ್ತಾನೆ ಇದ್ದೀರಾ, ಮಾಡಿಬಿಡಿ ಅಂತ ಅಂತವ್ರೆ. ನೋಡಬೇಕು, ಆದರೆ ಮಾಡೋದು, ಇಲ್ಲಾಂದರೆ ನೆಕ್ಸ್ಟ್ ಇಯರ್ ಯಾವಾಗಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ನೋಡೋಣ ಹೆಂಗಾಗುತ್ತೋ ಹಂಗೆ ಮಾಡಿಕೊಂಡು ಇದು ಮಾಡ್ಕೊಳ್ಳೋಣ. ಇದಾದಮೇಲೆ ಬಂದು ಇಲ್ಲಿ ಎರಡು ಕಡೆ ಕುಂಕುಮ ಎಲ್ಲ ಆಯಿತು. ಅದಾದಮೇಲೆ ನೆಕ್ಸ್ಟು ಬಂದು ಹೋಗಿದ್ದು ನಾವು ಅಮ್ಮ ಮನೆಗೆ. ಅಮ್ಮ ಮನೆಗೆ ಹೋಗಿ ಅಲ್ಲೂ ಕುಂಕುಮ ಎಲ್ಲ ತೊಗೋಬೇಕು ಅಂತಂದ್ಬಿಟ್ಟು ಅಲ್ಲಿ ಗೃಹ ಪ್ರವೇಶ ಆಗಿತ್ತಲ್ಲ, ಅವಳು ಕೂಡ ಕುಂಕುಮ ತೊಗೊಳ್ರಿ ಬನ್ನಿರಿ ಅಂತ ಅಂದ್ಬಿಟ್ಟು ಹಬ್ಬ ಸಿಂಪಲ್ಲಾಗಿ ಅಲ್ಲೂ ಕೂಡ ತೊಗೊಂಡ್ವಿ.
ಮನೆನ ಚಿಕ್ಕದಾಗಿ ಚೊಕ್ಕವಾಗಿ ಎಷ್ಟು ಚೆನ್ನಾಗಿ ನೋಡ್ಕೊಂಡು ನೋಡಿ, ಎಲ್ಲ ರ್ಯಾಕ್ಗಳು ತಗೊಂಡು ಪುಟ್ ಪುಟಾಣಿ ಕುಕ್ಕರ್.
ನೋಡಿ ಫ್ರೆಂಡ್ಸ್, ಇದು ಮುದ್ದೆ ಫ್ರೆಂಡ್ಸ್.
ನೋಡಿ, ಬಿಳಿ ಮುದ್ದೆ.
ನೋಡಿ ಫ್ರೆಂಡ್ಸ್, ಇದು ಕಾಳು ಗೊಜ್ಜು.
ಮುದ್ದೆ ತೋರಿಸು. ಬಿಳಿ ಮುದ್ದೆ, ಗೋಧಿ ಗೋಧಿ ಮುದ್ದೆ, ರವೆ ಪಾಯಸ, ಬೂಂದಿ ಎಲ್ಲ ಮಾಡವಳೆ.
ರವೆ ಪಾಯಸ, ಒಬ್ಬಟ್ಟು ಸಾರು ಸ್ವಲ್ಪ.
ಮತ್ತು ಅಲ್ಲಿ ಅವಳ ಮನೇಲೂ ಕೂಡ ಕುಂಕುಮ ಎಲ್ಲ ತೊಗೊಂಡು ಮತ್ತು ಅಮ್ಮ ಮನೆಗೆ ಅಂತ ಅಂದ್ಬಿಟ್ಟು ಎದುರುಗಡೆನೇ ಅಲ್ವಾ ಎಲ್ಲ ಅಲ್ಲಲ್ಲೇ ಅಕ್ಕಪಕ್ಕ ಅಕ್ಕಪಕ್ಕದಲ್ಲೇ ಇದ್ದಾರೆ. ಹಂಗಾಗಿ ಅಮ್ಮ ಮನೆಗೆ ಹೋದ್ವಿ.
ಕುಂಕುಮ.
ಅಮ್ಮ ಮನೆಯಲ್ಲೂ ಕೂಡ ಕುಂಕುಮ ತಗೊಳ್ಳೋದಕ್ಕೆ ಅಂತ ಅಮ್ಮ ಅವರು ಪಾಪ ಹೂವಿನ ವ್ಯಾಪಾರ ಮಾಡ್ತಾರಲ್ವ, ಅಲ್ಲಿ ಇದು ಮಾಡಿಕೊಂಡು ಪಾಪ ಅವರು ಬೆಳಿಗ್ಗೆಯಿಂದ ಪೂಜೆ ಮಾಡಿರಲಿಲ್ಲ ಅಂತೆ. ಈಗ ನಾವು ಬರೋ ಟೈಮ್ಗೆ ಬಂದು ಅಮ್ಮ ಪೂಜೆ ಗೀಜೆ ಎಲ್ಲ ಮಾಡಿ ಕಾಫಿಗೆ ಅಂತ ಅಂದ್ಬಿಟ್ಟು ಇಟ್ಟರು. ಓಡಾಡಿ ಓಡಾಡಿ ಸಾಕಾದಂಗೆ ಆಗೈತೆ ಅಂತ ಅಂದ್ಬಿಟ್ಟು. ಹಾಗೆ ನೋಡಿ ಪಪ್ಪ ಮನೆ ದೇವರು ಸಿದ್ದಪ್ಪಾಜಿ. ಸರಿ ಅಂತ ಅಂದ್ಕೊಂಡು ನಾವು ಎಲ್ಲರೂ ಮೂರು ಜನನೂ ಕೂತ್ಕೊಂಡ್ವಿ. ನಾವು ಎಷ್ಟು ಸೋಂಬೇರಿಗಳು ಅಂದರೆ ಇಲ್ಲೇ ಗೊತ್ತಾಗುತ್ತೆ ನೋಡಿರಿ. ಕುಂಕುಮ ಎಲ್ಲ ತಗೊಂಡ್ವಿ. ಬಟ್ ಇದರಲ್ಲಿ ಏನಪ್ಪ ಒಂದು ಅಂತ ಅಂದರೆ ಮಕ್ಳುಗಳು, ನನ್ನ ತಂಗಿ ಮಗಳು ಅವಳು ನಾನೇ ಕೊಡ್ಬೇಕು ನಾನೇ ಕೊಡಬೇಕು ಅಂತ ಅಂದ್ಕೊಂಡು ಸ್ವಲ್ಪ ಇದು ಮಾಡ್ತಾಯಿದ್ಲು. ಅದಾದಮೇಲೆ ಬಂದು ಜಾಗ ಚಿಕ್ಕದಲ್ವ, ಹಂಗಾಗಿ ನಾವುಗಳು ಸೋಂಬೇರಿತನ ಬಿದ್ಕೊಂಡು ನಾವಿರೋ ಜಾಗದಲ್ಲೇ ಅಮ್ಮ ಪಾಪ ಬಂದು ನಿಂತ್ಕೊಂಡು ಕುಂಕುಮನ,
ಫ್ರೆಂಡ್ಸ್ ನೋಡಿ, ಅವತ್ತು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಚಿಕ್ಕ ಮಾವನ ಮನೆಯಲ್ಲಿ ಅಮ್ಮ ಅವ್ರಿಗೆ ಕುಂಕುಮ ಕೊಟ್ಟಿದ್ದು. ಈಗ ದೊಡ್ಡ ಮಾವ ಅವ್ರ ಹೆಂಡತಿ ಊರಲ್ಲಿದ್ರಲ್ಲ, ಈಗ ಬಂದು ಎಲ್ಲ ಕೊಟ್ಟಿದ್ದಾರೆ. ತವರು ಮನೆ ಬಾಗಣ ನಮ್ಮ ಅಮ್ಮನ್ಗೆ.
ಅದಕ್ಕೂ ಪುಣ್ಯ ಮಾಡಿರ್ಬೇಕಲ್ವ, ಎರಡೆರಡು ಕಡೆ ಕುಂಕುಮ ತೊಗೊಂಡು ಅಂದರೆ ಅಮ್ಮ ಎರಡೆರಡು ಕಡೆ ಬಾಗಿನ ಸಿಕ್ತು ಈ ಸರಿ ಅಂತೂ. ಆಲ್ಮೋಸ್ಟು ನಮಗೂ ಎಲ್ಲರಿಗೂ ಕೂಡ ಅಕ್ಕಂದಿರ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ನಮಗೂ ಕೂಡ ಎಲ್ಲರಿಗೂ ಕುಂಕುಮ ಬ್ಲೌಸ್ ಪೀಸು ಎಲ್ಲ ಕೊಟ್ಟು ಚೆನ್ನಾಗಾಗಿತ್ತು. ಅವ್ರ ಮನೆಯಲ್ಲಿ ಈ ಥರ ಸಿಂಪಲಾಗಿ ಓಂ ಶಕ್ತಿ ಫೋಟೋ ಮತ್ತು ಈಶ್ವರ ಪಾರ್ವತಿದು ಎಲ್ಲ ಇದು ಮಾಡ್ಕೊಂಡಿದ್ರು. ಅದಾದಮೇಲೆ ಬಂದು ನೋಡಿ ಮಕ್ಕಳು ಗಣೇಶನ ತೊಗೊಂಬಂದು ನಾವು ಪ್ಲೇನ್ ತೊಗೊಂಡು ಬಂದಿದ್ವಲ್ಲ, ಇದು ವರ್ಕೆಲ್ಲ ಬಂದು ನಮ್ಮ ತಂಗಿನೂ ಮತ್ತು ನನ್ನ ಮಗಳು ಸೇರಿಕೊಂಡು ಮಾಡ್ತಾಯಿದ್ರು. ಅದಾದಮೇಲೆ ಬಂದು ಹಿಂದೆಗಡೆ ಬ್ಯಾಕ್ ಬ್ಯಾಕಲ್ಲಿ ಗಣೇಶನ ಹಿಂದೆಗಡೆ ಡೆಕೋರೇಷನ್ ಮಾಡೋದಕ್ಕೆ ಅಂತ ಏನೋ ಬ್ಯಾನಿಯನ್ ಟ್ರೀ ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಎಲ್ಲ ಮನೆಯಲ್ಲೇ ಕೂತ್ಕೊಂಡು ಅವಳೇ ಎಲ್ಲ ರೆಡಿ ಮಾಡ್ತಾಯಿದ್ಲು. ಅದಕ್ಕೆ ಪೇಂಟಿಂಗ್ ಇವಾಗ ಲಾಸ್ಟು ಪೇಂಟಿಂಗ್ವರೆಗೂ ಬಂದಿತ್ತು. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಇನ್ನೊಂದು ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮ ಜೊತೆಗೆ ಸಿಗ್ತೀನಿ. Bye, take care, see you the next video friends.